ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಂಕೋಚದಲ್ಲೇ ಬೆನ್ನು ಮೇಲೆ ಮಾಡಿ ಮಲಗಿದ ಶ್ರೀ. ಅವನ ಬೆನ್ನಿಗೂ ಅಲ್ಲಲ್ಲಿ ತೆರಚಿತ್ತು. ನೋಡಿದ ಜಾನಕಿಗೆ ಸಂಕಟವಾಯಿತು. ಅವನ ಪಕ್ಕದಲ್ಲೇ ಮಂಚದ ತುದಿಗೆ ಕುಳಿತಳು. ಶ್ರೀ ಅವಳ ವಿರುದ್ಧ ಮುಖ ಮಾಡಿ ಮಲಗಿದ್ದ. ನಿಧಾನವಾಗಿ ಅವನ ಬೆನ್ನಿನ ಮೇಲೆ ಕಾವನ್ನು ಇಟ್ಟಳು. ಅಮ್ಮಾ ಎಂದ ಶ್ರೀ. ಹೆದರಿ ಕೈ ಹಿಂದೆ ತೆಗೆದ ಜಾನಕಿ ಸಾರಿ ಸಾರಿ ಎಂದಳು. ಪರವಾಗಿಲ್ಲ ಜಾನಕಿಯವರೇ, ತೆರಚದಲ್ಲಿ ಇಡಬೇಡಿ ಎಂದ. ಸರಿ ಎನ್ನುತ್ತಾ ನಿಧಾನಕ್ಕೆ ಅವನ ಬೆನ್ನಿಗೆ ಕಾವಿನ ಗಂಟನ್ನು ಒತ್ತುತ್ತಿದ್ದಳು. ಏನೂ ಮಾತನಾಡದೆ ಸುಮ್ಮನೆ ಕಣ್ಣು ಮುಚ್ಚಿದ್ದ ಶ್ರೀರಾಮ. ಶ್ರೀ ನಿಧಾನಕ್ಕೆ ಕರೆದಳು. ತಟ್ಟನೆ ಕಣ್ಣು ತೆರೆದ ಶ್ರೀ ಅವಳ ಹತ್ತಿರ ಮುಖ ತಿರುಗಿಸಿದ. ಅವನ ಮೇಲಿದ್ದ ಕಣ್ಣನ್ನು ಅವನ ಬೆನ್ನಿನ ಮೇಲೆ ಹರಿಸಿದಳು ಜಾನಕಿ. ತುಂಬ ನೋವಾಗಿದೆಯಾ? ಕೇಳಿದಳು ಚಿಕ್ಕ ಮಗು ಕೇಳಿದ ಹಾಗೆ. ಅಪ್ಪಯ್ಯನ ಹತ್ರ ಕುಸ್ತಿ ಕಲಿತು ಅಜ್ಜಿ ಕೈಯಲ್ಲಿ ಚಿಕನ್ ತಿಂದು ಬೆಳೆಸಿರೋ ಮೈ ಇದು. ಅಷ್ಟು ಬೇಗ ನೋವಾಗೋಲ್ಲ ಎಂದ ತನ್ನ ಹಣೆಯ ಮೇಲಿದ್ದ ಕೂದಲು ಸರಿಸಿ. ಅವನು ತನಗೆ ಛೇಡಿಸುತ್ತಿದ್ದಾನೆ ಎನ್ನಿಸಿ, ಅಂದರೆ ಚಿಕನ್ ತಿನ್ನೋರು ಗಟ್ಟಿ, ತಿನ್ನದೇ ಇರೋ ನಾನು ಗಟ್ಟಿ ಇಲ್ಲ ಅಂತನಾ ನಿಮ್ಮ ಮಾತಿನ ಅರ್ಥ ಎಂದಳು ಅವನನ್ನು ಗದರಿಸುವಂತೆ. ನಾನು ಹಾಗಲ್ಲ ರೀ ಹೇಳಿದ್ದು. ಮತ್ತೆ ಹೇಗೆ? ನೀವು ಹೀಗೆ ಸ್ಟ್ರಿಕ್ಟಾಗಿ ನನಗೆ ಹೆದರಿಸೋ ಹಾಗೆ ನೋಡಿ ಪ್ರಶ್ನೆ ಕೇಳಬೇಡಿ, ನನಗೆ ಉತ್ತರ ಕೊಡೋಕ್ಕಾಗೋಲ್ಲ ಎಂದ ಅವಳನ್ನು ನೋಡದೆ. ಏನು, ಎಂಟು ಜನನ ಹೆದರದೆ ಹೊಡೆದಿರೋ ಶ್ರೀ ಈ ಜಾನಕಿಗೆ ಹೆದರೋದಾ ಎಂದಳು ನಾಟಕೀಯವಾಗಿ. ಎದ್ದು ಕುಳಿತ ಶ್ರೀ. ಅಲ್ಲೇ ಇದ್ದ ಮುಲಾಮು ತೆಗೆದು ಕೈಗಾದ ಅವನ ಗಾಯಕ್ಕೆ ಹಚ್ಚುತ್ತಿದ್ದಳು ಜಾನಕಿ. ಅವಳಿಗೆ ಹಚ್ಚಲು ಅನುಕೂಲವಾಗುವಂತೆ ತನ್ನ ಕೈ ತಿರುಗಿಸುತ್ತಾ ಸುಮ್ಮನೆ ಇದ್ದ ಶ್ರೀ. ಹೇಳಿ ಶ್ರೀ, ನನಗೆ ಹೆದರ್ತೀರಾ ನೀವು? ಕೇಳಿದಳು ಮುಲಾಮು ಹಚ್ಚುತ್ತಲೇ. ಅದೇನೋ ಗೊತ್ತಿಲ್ಲ, ನಿಮ್ಮ ಈ ನೋಟ ನನ್ನನ್ನು ಹೆದರೋ ಹಾಗೆ ಮಾಡುತ್ತೆ. ನಿಮ್ಮ ಮುಂದೆ ನನ್ನ ಕೋಪ ಅಡಗಿ ಕುಳಿತುಬಿಡುತ್ತೆ. ನಿಮ್ಮನ್ನು ನೋಡ್ತಿದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ ಎಂದ ಅವಳ ಕಣ್ಣನ್ನೇ ನೋಡುತ್ತಾ. ಅವನ ಹಣೆಗಾದ ಗಾಯಕ್ಕೆ ಮುಲಾಮು ಹಚ್ಚುತ್ತಿದ್ದವಳು ಅವನೆಂದ ಮಾತುಗಳಿಗೆ ಅವನನ್ನೇ ನೋಡಿದಳು. ಇಬ್ಬರ ಕಣ್ಣೋಟ ಬೆರೆತಿತ್ತು. ಯಾರಿಗೂ ಹೆದರದಿರೋ ಈ ಶ್ರೀರಾಮ ನಿಮ್ಮ ಈ ನೋಟಕ್ಕೆ ಹೆದರೋ ಹಾಗಾಗಿದೆ ಎಂದ. ತನ್ನ ನೋಟ ಬದಲಿಸಿ ಅವನ ಎದೆಗಾದ ಗಾಯದತ್ತ ಕೈ ಸರಿಸಿದಳು ಜಾನಕಿ. ಅವಳ ಕೈ ನಡುಗುತ್ತಿತ್ತು. ಅವನನ್ನು ನೋಡಲಾಗದೆ ಅವಳ ಕಣ್ಣು ನಾಚಿಕೆಯಿಂದ ಒದ್ದಾಡುತ್ತಿತ್ತು.
ಅದನ್ನರಿತ ಶ್ರೀ, ಕೊಡಿ ನಾನೇ ಹಚ್ಕೋತೀನಿ ಎಂದ. ಅವನ ಕೈಗೆ ಮುಲಾಮು ಕೊಟ್ಟು ಕಾವಿನ ಬಟ್ಟೆಯನ್ನು ಹಿಡಿದು ಅಲ್ಲಿಂದ ನಡೆದಳು ಜಾನಕಿ. ಮಂಚದ ಮೇಲೆ ಮಲಗಿದ ಶ್ರೀರಾಮನಿಗೆ ಜಾನಕಿ ಹೆದರಿ ಅವನನ್ನು ಅಪ್ಪಿದ್ದು ನೆನಪಾಯಿತು. ಶ್ರೀ ಅಂತ ಎಷ್ಟು ಚೆನ್ನಾಗಿ ಕರೀತಾರೆ. ಮದುವೆ ಆದ ದಿನದಿಂದ ಅಂದರೆ ಇವತ್ತೇ ಅನಿಸುತ್ತೆ ಇವರು ಇಷ್ಟೊಂದು ಪ್ರೀತಿಯಿಂದ ನನ್ನ ಜೊತೆ ಮಾತಾಡಿದ್ದು. ನನ್ನ ಪರವಾಗಿ ಅಪ್ಪಯ್ಯನ ಹತ್ರ ಮಾತಾಡಿದರು ಅಂದರೆ ನಾನೇನು ಅಂತ ಅವರು ಅರ್ಥ ಮಾಡ್ಕೋತಿದ್ದಾರಾ? ಯೋಚಿಸುತ್ತಲೇ ನಿದ್ದೆಗೆ ಜಾರಿದ್ದ. ಸ್ವಲ್ಪ ಹೊತ್ತಿನ ನಂತರ ಕೋಣೆಗೆ ಬಂದಳು ಜಾನಕಿ. ತನ್ನ ಎದೆಯ ಮೇಲೆ ಕೈಯಿಟ್ಟು ನಿದ್ದೆ ಮಾಡುತ್ತಿದ್ದ ಶ್ರೀರಾಮ ಏಕೋ ಅಂದು ಅಂದವಾಗಿ ಕಂಡ ಅವಳ ಕಣ್ಣಿಗೆ. ಏನೋ ಅವಳನ್ನು ಸೆಳೆದಂತೆ ಅವನ ಪಕ್ಕ ಬಂದು ಕುಳಿತಳು. ನಾನು ಅಂದರೆ ಅಷ್ಟೊಂದು ಪ್ರೀತಿನ ಇವನಿಗೆ? ಇಷ್ಟೊಂದು ಪ್ರೀತಿ ಮಾಡೋ ಅಂಥದ್ದು ನಾನೇನು ಮಾಡಿದ್ದೀನಿ ಇವನಿಗೆ? ಯಾವಾಗಲೂ ಕೋಪ ಒಂದು ಬಿಟ್ಟರೆ ಬೇರೇನೂ ಕೊಟ್ಟಿಲ್ಲ ಈ ರೌಡಿಗೆ ನಾನು ಎಂದವಳೇ ಅವನನ್ನು ನೋಡಿ ಮೈಮರೆತವಳಂತೆ ಅವನ ಹಣೆಯ ಮೇಲಿದ್ದ ಕೂದಲನ್ನು ನಿಧಾನವಾಗಿ ತನ್ನ ಬೆರಳುಗಳಿಂದ ಸರಿಸಿದಳು. ಅರೆ, ಇದೇನು ಮಾಡ್ತಿದ್ದೀನಿ ನಾನು? ನನ್ನನ್ನು ಮುಟ್ಟಬೇಡ ಅಂತ ಈ ರೌಡಿಗೆ ಹೇಳಿ ನಾನೇ ಇವನನ್ನು ಮುಟ್ತಿದ್ದೀನಲ್ಲ ಪದೇ ಪದೇ ಎಂದುಕೊಂಡವಳೇ ಎದುರಿಗಿದ್ದ ಸೋಫಾದಲ್ಲಿ ಬಂದು ಕುಳಿತು ಶ್ರೀಯನ್ನೇ ನೋಡಿದಳು. ಶಾಂತತೆಯಿಂದ ಕಂಗೊಳಿಸುತ್ತಿತ್ತು ಅವನ ಮುಖ. ಉಕ್ಕಿ ಭೋರ್ಗರೆವ ಸಮುದ್ರ ಶಾಂತವಾದಂತೆ ಅನ್ನಿಸಿತ್ತು ಅವನನ್ನು ಕಂಡು. ಎಷ್ಟು ಗಟ್ಟಿಯಾಗಿದ್ದರೂ ಮನಸ್ಸಲ್ಲಿ ಎಷ್ಟೊಂದು ಮೃದು ಇವನು. ಎಲ್ಲರ ಜೊತೆ ಎಷ್ಟು ಚೆನ್ನಾಗಿರ್ತಾನೆ ತಮಾಷೆ ಮಾಡಿಕೊಂಡು. ಆದರೂ ತನ್ನ ಹಠನೇ ತೋರಿಸ್ತಾ ಎಲ್ರಿಗೂ ಇಷ್ಟ ಆಗ್ತಾನೆ. ಎಷ್ಟೊಂದು ರಹಸ್ಯ ಇದೆ ಈ ರೌಡಿ ಮನಸ್ಸಲ್ಲಿ. ನಮ್ಮಿಬ್ಬರ ರಹಸ್ಯನೂ ಮುಚ್ಚಿಟ್ಕೊಂಡಿದ್ದಾನೆ ಅಲ್ವಾ? ನನ್ನ ಜಾನಕಿಯವರು ಅಂದಾಗ ಎಷ್ಟು ಖುಷಿ ಕೊಡ್ತು ಅವನ ಆ ಮಾತು ನನಗೆ. ಅಷ್ಟಕ್ಕೂ ನನಗೆ ಹೆದರಿಕೆ ಆದಾಗ ನಾನು ಯಾಕೆ ಇವನನ್ನು ಅಷ್ಟು ಬಿಗಿಯಾಗಿ ಹಿಡಿದಿದ್ದೆ? ಅದೇನೋ ಇವನ ಜೊತೆ ಇದ್ದಾಗೆಲ್ಲ ಸೇಫ್ಟಿ ಫೀಲ್ ಆಗುತ್ತೆ ನನಗೆ. ಯಾಕೆ? ಮಾವಯ್ಯ ಹೇಳಿದ್ರು ನಾನೇ ಇವನ ಜೀವ ಅಂತ. ನಾನು ಅಂದರೆ ಅಷ್ಟೊಂದು ಇಷ್ಟನಾ ಇವನಿಗೆ? ಅದಕ್ಕೆ ಮದುವೆಗೂ ಮೊದಲು ಅಷ್ಟೆಲ್ಲ ಮಾಡಿ ನನ್ನ ಮದುವೆ ಆಗಿದ್ದಾನ. ಆದರೆ ಊರಿನ ಬಗ್ಗೆನೇ ಯೋಚನೆ ಮಾಡೋನು, ತನ್ನ ತಂದೆನ ಕಷ್ಟದಲ್ಲಿ ನೋಡದೇ ಇರೋನು ನನ್ನ ಜೊತೆ ಅಷ್ಟೊಂದು ಕೆಟ್ಟದಾಗಿ ನಡ್ಕೊಳ್ಳೋಕೆ ಹೇಗೆ ಸಾಧ್ಯ? ಯಾಕೋ ನನ್ನ ಮನಸ್ಸು ಒಪ್ತಿಲ್ಲ. ನಿಜವಾಗ್ಲೂ ನಾನು ಇವನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀನಿ ಅನ್ನಿಸ್ತಿದೆ ನನಗೆ. ಹೇಗೆ ಬಗೆಹರಿಸಲಿ ನನ್ನ ಮನಸ್ಸಲ್ಲಿರೋದನ್ನು ನಾನು? ಈ ರೌಡಿನೇ ನೇರವಾಗಿ ಕೇಳಲಾ? ತನ್ನ ಯೋಚನೆಯಲ್ಲೇ ಮುಳುಗಿದವಳು ಸುಭದ್ರರವರು ಕರೆದ ಧ್ವನಿ ಕೇಳಿ ಎದ್ದು ಕೆಳನಡೆದಳು.
ನಾನು ಆ ಭೀಮಪ್ಪನ ಮನೆಗೆ ಹೋಗಿ ಮಾತಾಡ್ತೀನೋ. ಹೀಗೆ ಬಿಟ್ಟರೆ ಮುಂದೆ ಏನಾದರೂ ದೊಡ್ಡದು ಮಾಡೋಕ್ಕೆ ನೋಡ್ತಾನೆ ಅವನು. ಪಕ್ಕದಲ್ಲೇ ಕುಳಿತಿದ್ದ ಶ್ರೀರಾಮನಿಗೆ ಎಂದರು ಗೌಡರು. ಅಪ್ಪಯ್ಯ, ಹಾಗಾದರೆ ನಾನು ಬರ್ತೀನಿ ನಡೀರಿ ಎಂದ ಶ್ರೀ. ಜಾನಕಿ ಬಂದು ಶ್ರೀರಾಮನ ಕೈಗೆ ಟೀ ಕೊಟ್ಟಳು. ನೀನು ಬರೋದು ಬೇಡ, ನೀನು ಬಂದರೆ ಏನಾಗುತ್ತೆ ಅಂತ ಗೊತ್ತು ನನಗೆ. ಅವರು ಬೇಕಂತಾನೆ ನಿನ್ನ ಕೋಪ ತಡೂತಾರೆ. ಅಪ್ಪಯ್ಯ, ಜಗ್ಗನ ಅಪ್ಪ ಭೀಮಪ್ಪ ಅವತ್ತು ನಮ್ಮ ಮನೆಗೆ ಬಂದಾಗ ನಿನ್ನ ಜೊತೆ ಜಗಳ ಮಾಡಿದ್ದಾನೆ ಅಂತಾನೂ ಗೊತ್ತು. ನಿನಗೆ ಏನೇನು ಅಂದಿದ್ದಾನೆ ಅಂತನೂ ಗೊತ್ತು ನನಗೆ. ಅದನ್ನೆಲ್ಲ ಅವ್ರ ಮನೇಲಿ ಅವ್ರಿಗೆ ವಾಪಸ್ ಕೊಡೋದು ಬೇಡವಾ ಎಂದ ಟೀ ಕುಡಿಯುತ್ತಾ. ನಿನಗೆ ಗೊತ್ತಾ ಇದೆಲ್ಲ ಅಂದರೆ? ಅಜ್ಜಿ ಎಲ್ಲ ಹೇಳಿದ್ದಾರೆ ನನಗೆ. ಅವ್ವ ಎಂದರು ಅಲ್ಲೇ ಕುಳಿತಿದ್ದ ನಿಂಗಮ್ಮಜ್ಜಿಯನ್ನು ನೋಡಿ. ಶ್ರೀರಾಮನ ಮುಖ ನೋಡಿ ನಕ್ಕಿತು ಅಜ್ಜಿ. ನನಗ್ಯಾಕೋ ನಾನು ಹೋಗಿ ಮಾತಾಡೋದೇ ಸರಿ ಅನಿಸುತ್ತೆ. ಬೇಡ ಅಪ್ಪಯ್ಯ, ಸುಮ್ಮನಿರಿ, ಈಗೇನು ಮಾತಾಡೋದು ಬೇಡ ಹೋಗಿ. ಟೈಮ್ ಬರಲಿ, ಎಲ್ಲ ನಾನೇ ಈ ಊರಿನ ಜನರ ಮುಂದೆ ಅವನ ಬಂಡವಾಳ ಬಿಚ್ಚಿಡ್ತೀನಿ. ನೋಡು ಶ್ರೀರಾಮ, ಅದೆಲ್ಲ ಇರಲಿ, ಆದರೆ ನೀನು ಅವ್ರ ಮನೆಗೆ ಹೋಗಿ ಜಗಳಕ್ಕೆ ನಿಲ್ಲಬೇಡ. ಹೀಗೆ ಜಗಳಕ್ಕೆ ಜಗಳ ಅಂತ ಹೋದರೆ ಸರಿ ಇರಲ್ಲ, ಅರ್ಥ ಆಯ್ತಾ? ಅಪ್ಪಯ್ಯ, ಅವನ ಜೊತೆ ನಾನು ಯಾವತ್ತೂ ಜಗಳಕ್ಕೆ ಹೋಗೋಲ್ಲ, ಅವನಾಗೆ ಬಂದರೆ ನಾನು ಬಿಡೋಲ್ಲ ಎಂದವನೇ ಮೇಲೆದ್ದು ಕೋಣೆಗೆ ನಡೆದ. ನನ್ನ ಮೊಮ್ಮಗ ಅಪರಂಜಿನೋ ರುದ್ರ, ಅವನ ಮಾತಿಗೆ ಅವನು ಯಾವಾಗಲೂ ಬದ್ಧ, ಅವರ ಅಪ್ಪನ ಮಾತು ಮೀರೋಲ್ಲ ಅವನು, ನೆನ್ಪಿಟ್ಕೋ ಎಂದಿತು ಅಜ್ಜಿ. ನಿಮಗೆ ಇನ್ನೂ ನೋವಿದೆ, ನೀವು ಮನೆಯಲ್ಲಿ ರೆಸ್ಟ್ ಮಾಡಿ, ನಾನು ಕಾಲೇಜಿಗೆ ಹೋಗ್ತೀನಿ. ಆಗ ತಾನೇ ಎದ್ದು ಟೀ ಕುಡಿಯುತ್ತಿದ್ದವನಿಗೆ ಹೇಳುತ್ತಿದ್ದಳು ಜಾನಕಿ. ಹಿಂದಿನ ದಿನ ನಡೆದಿದ್ದ ಘಟನೆಯಿಂದ ಅವಳಿಗೆ ಶ್ರೀಯ ಮೇಲೆ ಸ್ನೇಹದ ಭಾವವೊಂದು ಚಿಗುರೊಡೆದಿತ್ತು. ಕೋಪವಿಲ್ಲದೆ ಅವನ ಜೊತೆಯೂ ಎಲ್ಲರ ಜೊತೆ ಮಾತನಾಡುವ ಹಾಗೆಯೇ ಮಾತನಾಡುತ್ತಿದ್ದಳು ಜಾನಕಿ. ನೀವು ಒಬ್ಬರೇ ಹೋಗೋಕೆ ನಾನು ಬಿಡೋಲ್ಲ, ಹೋಗೋದಾದರೆ ಇಬ್ಬರೂ ಹೋಗೋಣ, ಇಲ್ವಾ ಇಬ್ಬರೂ ಮನೇಲಿರೋಣ. ಶ್ರೀ, ನನಗೆ ರಜೆ ಹಾಕೋಕ್ಕೆ ಇಷ್ಟ ಇಲ್ಲ. ನಾನೆಲ್ಲಿ ರಜೆ ಹಾಕಿ ಅಂದೆ, ನಡೀರಿ ಇಬ್ಬರೂ ಹೋಗೋಣ ಎನ್ನುತ್ತಾ ಕೂದಲು ಮೇಲೇರಿಸಿ ಮೆಟ್ಟಿಲು ಹತ್ತಿದವನನ್ನು ಗಂಟು ಬೀಳುವಂತೆ ಹಿಂಬಾಲಿಸಿದಳು. ನಾನೊಬ್ಬಳೇ ಹೋಗೋದು ನಿಮಗೆ ಇಷ್ಟ ಇಲ್ಲ ತಾನೇ? ಸರಿ, ನನ್ನನ್ನು ಸಂತು ಕಾಲೇಜಿಗೆ ಬಿಟ್ಟು ಬರ್ತಾನೆ, ನೀವು ಮನೆಯಲ್ಲೇ ಇದ್ದು ರೆಸ್ಟ್ ಮಾಡಿ ಎಂದಳು ಪಟಪಟನೆ. ಕಬೋರ್ಡಿನ ಬಾಗಿಲು ತೆಗೆದವನೇ, ಅದೆಲ್ಲ ಆಗೋಲ್ಲ, ನಾನು ಡ್ರೈವ್ ಮಾಡುವಾಗ ನೀವು ನನ್ನ ಪಕ್ಕ ಕೂತಿರೋ ಆ ಟೈಮನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ. ನಿಮ್ಮ ಜೊತೆ ನಾನು ಇಷ್ಟಪಡೋದಂದರೆ ಅದೇ ಎಂದ ಕೈಯಲ್ಲಿ ಅಂದು ಧರಿಸುವ ಬಟ್ಟೆ ಹಿಡಿದು. ಮಾತು ಬರದೇ ಅವನನ್ನೇ ನೋಡಿದಳು ಜಾನಕಿ. ತನ್ನ ಪ್ರೀತಿಯನ್ನು ತನ್ನ ಮನಸ್ಸಿನಲ್ಲಿ ಇರುವ ಅವಳ ಮೇಲಿನ ಭಾವನೆಗಳನ್ನು ಮುಚ್ಚಿಡಲು ಇಷ್ಟವಿರಲಿಲ್ಲ ಅವನಿಗೆ. ಮೊದಲು ಹೇಳಲು ಹಿಂಜರಿಯುತ್ತಿದ್ದನಾದರೂ ಈಗ ನೇರವಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿಬಿಡುತ್ತಿದ್ದ. ಏನೂ ಹೇಳದೆ ಸುಮ್ಮನಿದ್ದರೆ ಅವಳಿಗೆ ಅರ್ಥವಾಗುವುದಾದರೂ ಹೇಗೆ ಎಂಬ ಯೋಚನೆ ಅವನಿಗೆ.
ಹೋಗಿ ನೀವು ತಿಂಡಿ ರೆಡಿ ಮಾಡಿ, ನಾನು ರೆಡಿಯಾಗಿ ಬರ್ತೀನಿ ಎಂದವನೇ ಬಾತ್ರೂಮಿಗೆ ನಡೆದ. ಜಾನಕಿ ಏನೂ ಉತ್ತರಿಸದೆ ಕೆಳನಡೆದಳು. ಅವಳ ಕೈಗಾದ ಗಾಯ ನೋಡಿಯೇ ರಮೇಶನಿಗೆ ತಿಳಿದಿತ್ತು ಅದು ಹಿಂದಿನ ದಿನ ಹೊಡೆದಾಟದಲ್ಲಿ ಆಗಿದ್ದೆಂದು. ಆದರೂ ಅವಳ ಮುಂದೆ ತನಗೆ ಸಂಬಂಧವೇ ಇಲ್ಲ ಎನ್ನುವಂತೆ ಇದ್ದ. ಕಾಲೇಜು ಮುಗಿದ ನಂತರ ನೇರವಾಗಿ ಜಗ್ಗನ ಮನೆಗೆ ಬಂದಿದ್ದ. ಜಗದೀಶ್, ಅವನಿಗಿರೋ ಶಕ್ತಿ ಮುಂದೆ ನೀನು ಎಂಟಲ್ಲ ಹದಿನಾರು ಜನನ್ನ ಕಳಿಸಿದ್ರೂ ಅವನು ಹೊಡೆದು ಬೀಳಿಸ್ತಾನೆ ಎಂದ ರಮೇಶ. ಎದುರಿಗೆ ಕುಳಿತಿದ್ದ ಜಗ್ಗ. ಅದನ್ನೇ ನಾನು ಇವನಿಗೆ ಹೇಳ್ತಿರೋದು, ಅವನನ್ನು ಶಕ್ತಿಯಿಂದ ಅಲ್ಲ ಯುಕ್ತಿಯಿಂದ ಹೊಡಿಬೇಕು, ಸ್ವಲ್ಪ ಸಮಾಧಾನದಿಂದ ಇರು ಅಂತ ಎನ್ನುತ್ತಾ ಬಂದ ಭೀಮಪ್ಪ ಜಗ್ಗನ ಪಕ್ಕದಲ್ಲಿ ಕುಳಿತ. ಅದು ಹೇಗಪ್ಪ? ಅದು ನಿನಗೆ ಈಗ ಅರ್ಥ ಆಗಲ್ಲ, ಸಮಯ ಬಂದಾಗ ನಾನೇ ಹೇಳ್ತೀನಿ. ಅಲ್ಲಿವರೆಗೂ ಈ ಥರ ಅವನನ್ನು ಹೊಡೆಯೋಕೆ ಅಂತ ಹುಡುಗರನ್ನ ಕಳಿಸಿ ನನ್ನ ದುಡ್ಡು ಹಾಳು ಮಾಡಬೇಡ, ಇನ್ನೂ ಸ್ವಲ್ಪ ದಿನ ಸುಮ್ಮನಿರು ಎಂದ ಭೀಮಪ್ಪ. ಸರಿ ಅಪ್ಪ, ಆದರೆ ರಮೇಶ್ ನಿನಗೆ ಹೇಳ್ತಿದ್ದೀನಿ ಕೇಳು. ಆ ಜಾನಕಿ ತಾನಾಗಿಯೇ ಬಂದು ನಿನ್ನ ಹತ್ರ ಮಾತಾಡೋ ಹಾಗೆ ಮಾಡ್ಕೊ. ಅಲ್ಲಿವರೆಗೂ ನೀನು ಅವಳ ಮೇಲೆ ಕೋಪ ಬೇಜಾರಿರೋ ಹಾಗೆ ನಡ್ಕೊ. ಅವಳು ಮಾತಾಡ್ಸೋಕೆ ಬಂದಾಗ ನಾನು ಹೇಳಿದ್ನಲ್ಲ ಹಾಗೆ ಮಾಡು ಎಂದ ಜಗ್ಗ. ಸರಿ ಜಗದೀಶ್. ಏನೋ ಅದು? ಅಪ್ಪ, ಇದು ಹೊಡೆದಾಟ ಅಲ್ಲ, ನೀನು ಹೇಳಿದೆಲ್ಲ ಯುಕ್ತಿ ಅಂತ, ಹಾಗೆ ಇದು. ನೋಡು ಜಗದೀಶ, ಸದ್ಯಕ್ಕೆ ಅವ್ರ ಮನೆಯಲ್ಲಿ ಏನೇನು ನಡೀತಿದೆ ಅನ್ನೋದು ಗೊತ್ತಾಗ್ತಿದೆಯಲ್ಲ, ಸಾಕು. ಇದ್ರ ಮಧ್ಯೆ ನೀನು ಮಾಡೋದೆಲ್ಲ ಎಡವಟ್ಟಾಗಬಾರ್ದು. ಸರಿ ಅಪ್ಪ. ಭೀಮಪ್ಪ ಕೊಡುವ ದುಡ್ಡಿನ ಆಸೆಗೆ ಗೌಡರ ಮನೆಯ ಆಳು ಗೌಡರ ಮನೆಯಲ್ಲಿ ತನ್ನ ಕಣ್ಣಿಗೆ ಕಂಡಿದ್ದನ್ನೇ ಬಂದು ಹೇಳುತ್ತಿದ್ದ. ಇದರಿಂದ ಭೀಮಪ್ಪ ತನ್ನದೇ ಒಂದು ಸಂಚು ರೂಪಿಸಿ ತಕ್ಕ ಸಮಯಕ್ಕಾಗಿ ಹೊಂಚು ಹಾಕಿ ಕುಳಿತ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.